ಹಾಯ್, ಹಲೋ, ನಮಸ್ಕಾರ. Welcome back to our YouTube channel Muttu Pradee Kannada vlogs. ತರಕಾರಿ ತೊಗೊಬರೋಣ ಅಂತ ಹೊರಡ್ತಾ ಇದ್ದೀವಿ ಈಗ. ಆಲ್ರೆಡಿ ಬಂದಿದ್ವಿ ಬಸ್ ಸ್ಟ್ಯಾಂಡ್ ಹತ್ರ. ಅಲ್ಲಿ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಅವ್ರು ಹೋಗಿದ್ದರು. ಸೊ ನಾವು ಕೆಳಗಡೆ ಕೂತಿದ್ವಿ. ಮಧ್ಯಾಹ್ನ 12 ಗಂಟೆ ಆಗಿತ್ತು. ಒಂದು 10 ಗಂಟೆ 11 ಗಂಟೆಗೆ ಇಲ್ಲಿ ನಮ್ಮೂರಲ್ಲಿ ಸಂತೆ ಸ್ಟಾರ್ಟ್ ಆಗುತ್ತೆ. ಸೊ ತೊಗೊಂಬಂದ್ಬಿಡೋಣ ಅಂತ ಬಂದ್ವಿ. ಫಸ್ಟು ಈರುಳ್ಳಿ ತೊಗೊಂಬಂದ್ಬಿಡೋಣ ಅಂತ ಇಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ತುಂಬಾ ರೇಟ್ ಆಗಿಬಿಟ್ಟಿದೆ ಎಲ್ಲ ತರಕಾರಿ ಮತ್ತು ಈರುಳ್ಳಿ. ಈರುಳ್ಳಿ ಅದು 100 ರೂಪಾಯಿಗೆ 2 ಕೆಜಿ ಆ ಥರ ಆಗಿದೆ. ಸೊ ತರಕಾರಿಗಳೆಲ್ಲ ಕೆಜಿ ಮಿಕ್ಸ್ ಎಲ್ಲ ಮಿಕ್ಸ್ ಒಂದು 3 ಕೆಜಿ 4 ಕೆಜಿ ವೀಕ್ಲಿ ಒನ್ಸ್ ತೊಗೊಂಡು ಹೋಗ್ತೀವಿ. ಸಪ್ರೇಟಾಗಿ ಟೊಮೊಟೊ ಆ ಥರ ಎಲ್ಲ ನೋಡ್ತಾ ಇರ್ಬೋದು. ಅವಾಗ ತಾನೇ ಬಂದಿರೋದ್ರಿಂದ ಫ್ರೆಶ್ ಆಗಿತ್ತು. ಒಬ್ಬೊಬ್ಬರು ಏನಂತ ಪ್ಲ್ಯಾನ್ ಮಾಡ್ಕೊಂಬರ್ತಾರೆ ಅಂತ ಅಂದರೆ, ಈವ್ನಿಂಗ್ ಹೋದರೆ ಒಬ್ಬೊಬ್ಬರು ಈವ್ನಿಂಗ್ ತೊಗೋತಾರೆ, ಕಮ್ಮಿ ಇರುತ್ತೆ, ಗುಡ್ಡೆ ಎಲ್ಲ ಇಟ್ಟಿರ್ತಾರೆ ಅಂತ. ಬಟ್ ನನಗೇನಂತ ಅಂದರೆ ಫ್ರೆಶ್ ಆಗಿರುತ್ತೆ, ಅವಾಗೇ ಬಂದು ತೊಗೊಂಡು ಹೊರ್ಟೋಗಿದ್ರೆ ಚೆನ್ನಾಗಿರುತ್ತೆ, ತರಕಾರಿಗಳು ಫ್ರೆಶ್ ಆಗಿರುತ್ತೆ ಅಂತ ನಾವು ಸ್ವಲ್ಪ ಬೇಗನೆ ಬಂದು ತೊಗೊಂಡೋಗ್ತೀವಿ. ನಾನು ವೀಡಿಯೋ ಮಾಡ್ತಾಯಿರೋದ್ರಿಂದ ಅವ್ರು ನಾನು ಹಾಕ್ಕೊಂತೀನಿ ಕೊಡು ಅಂತ ಅಂದರು. ಸೊ ಅವ್ರು ಹಾಕ್ಕೊತಿದ್ರು, ಚೆನ್ನಾಗಿತ್ತು ಎಲ್ಲನೂ. ಎಲ್ಲ ತರಕಾರಿಗಳು ಫ್ರೆಶ್ ಆಗಿತ್ತು ಅವಾಗ ತಾನೇ ಇಳಿಸಿದ್ರಿಂದ. ನನಗೆ ಈ ಥರ ಫ್ರೆಶ್ ಆಗಿದ್ದರೆ ತರಕಾರಿಗಳು ತುಂಬಾ ಇಷ್ಟ ಆಗುತ್ತೆ. ಸಾಯಂಕಾಲ ಬಂದರೆ ಸ್ವಲ್ಪ ಕಮ್ಮಿ. ಇವಾಗ ಏನಂದರೆ ಮಿಕ್ಸು 60 ಇದ್ದರೆ ಅವಾಗೊಂದು 15-40 ಇರುತ್ತೆ. ಬಟ್ ಏನಂತಂದರೆ ಎಲ್ಲ ಎಲ್ಲ ತೊಗೊಂಡು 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 ಎಲ್ಲ ಆಯ್ಕೊಂಡು ತೊಗೊಳ್ಳೋದ್ರಿಂದ ಸ್ವಲ್ಪ ಎಲ್ಲ ಒಂಥರ ಚೆನ್ನಾಗಿರೋದೆಲ್ಲ ಎತ್ಕೊಂಡ್ಬಿಟ್ಟಿರ್ತಾರೆ. ಮನಸ್ವಿ ನೋಡಿ ಆ ಕೈಯಿಂದ ಹೆಂಗೆ ಓಡಾಡ್ತಿದ್ದಾಳೆ. ಆ ತರಕಾರಿ ಎಲ್ಲ ಮುಟ್ಟೋದು ಎಲ್ಲ ತೊಗೊಂಡ್ವಿ. ಕೊನೆ ಒಂದು 3-4 ಕೆಜಿ ಮಿಕ್ಸ್ ಹಾಕಿಸ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಸೌತೆಕಾಯಿನ ತೊಗೋಬೇಕು ಅಂದ್ಕೊಂಡ್ವಿ. ಇಲ್ಲಿ ಸೌತೆಕಾಯಿ ನೋಡೋಣ ಅಂತ ಬಂತ ಅಂದರೆ ಒಂಚೂರು ಚೆನ್ನಾಗೇ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಹೇಗಿದೆ ಅಂತ. ಸರಿ ಆಯಿತು ಅಂದ್ಬಿಟ್ಟು ಯಾವುದೋ ಒಂದು ತೊಗೊಂಡು ಈ ತರಕಾರಿ ಕೆಲಸನ ಇಲ್ಲಿಗೆ ಮುಗಿಸಿ ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀವಿ ಈಗ. ಈವ್ನಿಂಗ್ ಇದು ಮಳೆ ಬಂದಿರೋದು ನೋಡಿ, ಎಷ್ಟು ತಣ್ಣಗೆ ಬೀಸ್ತಿದೆ. ಇಲ್ಲಿ ಪಾಪುಗೆ ಊಟ ಮಾಡ್ದಿರ ಮಲ್ಕೊಂಬಿಟ್ಟಿದ್ಲು ಅಂತ 3-4 ಗಂಟೆ ಆಗಿತ್ತು. ಇವಾಗ ತಿನ್ನಿಸ್ತಾ ಇದ್ದೀವಿ.
ಹೋಗೆ ಅಲ್ಲಿ ಓಡೋಗು, ಏನೋ ಮಾಡೋದೆ.
ಏನಲ್ಲದೆ?
ಏನು ಮಾಡೋದು ಕೇಳೋಗು.
ಅದೇನಲ್ಲಿದೆ? ಲೊಟ್ಟಿನ ಆ
ಹೋಗು.
ಬೂಂದಿನ.
ಅಕ್ಕಿ ರೊಟ್ಟಿ.
ಅಕ್ಕಿ ರೊಟ್ಟಿ.
ಹ್ಞೂ, ಹೋಗು, ಓಡು.
ಅಜ್ಜಿ ಅಕ್ಕ ತಿನ್ಸು.
ಅಲ್ಲಿ ಬೇಡ, ಅಲ್ಲಿ ಥಂಡಿ.
ಇಲ್ಲ.
ಇಲ್ಲ, ಮುಗ ಸುರಿತಲ್ವಾ?
ಇಲ್ಲ.
ಒಯ್, ಹೋಗೆ, ಒಳಗಡೆ ನಡಿ.
ಹಿಡಿ.
ನಾನು ಹೋಗ್ತೀನಿ.
ಅಯ್ಯ, ಅಪ್ಪ ಅದೇನೋ ತರಕ್ ಹೋಗೋದಪ್ಪ.
ತಿನ್ಕೋ, ತಿನ್ಕೋ.
ನಂಗೆಲ್ಲ.
ನೋಡಲ್ಲಿ, ಪಪ್ಪ ಸೈಕಲ್ ಎಲ್ಲ ಹೋಯ್ತಾ ಇದೆ.
ರೊಟ್ಟಿ ಅಂತ.
ನೋಡಲ್ಲಿ, ತಿನ್ಕೋ ಸೋನು.
ಅಲ್ಲಿ ಬತ್ತಾಯ್ತು ನೋಡಮ್ಮ.
ಪಪ್ಪ ಸೈಕಲ್ ತುಳ್ಕೊಯ್ತಾ ನೋಡಲ್ಲಿ.
ನಾನು.
ಹೋಗೋಣ ಆಮೇಲೆ.
ಚುರುಮುರಿ ಮಾಡೋಣ ತಗೊಬರಕ್ಕೆ ಹೋಗ್ತಾ ಇದ್ದೀರ. ತಿನ್ಕೋ, ಏಯ್ ತಿನ್ಕೋ.
ಮಣ್ಣೆ ಹಾಕಿದ್ದೀನಿ ಪಾ.
ಏಯ್ ತಿನ್ನಮ್ಮ, ತಿನ್ನು.
ಹೋಗು. ಹಂಗಾರೆ ಹಾಕಲ್ಲ ಇನ್ನೊಂದಿನ ನಾನು.
ತಿನ್ಕೋ ಸೋನು, ಅಲ್ಲಿ ಅಲ್ಲಿ.
ಅಮ್ಮ.
ಏ.
ಬಾ.
ಸಿಕ್ಕಾಪಟ್ಟೆ ಮಳೆ ಎಲ್ಲ ಬಂದಿತ್ತು, ತುಂಬಾ ಚೆನ್ನಾಗಿತ್ತು ವೆದರು, ತಣ್ಣಗೆ ಗಾಳಿ ಎಲ್ಲ ಬೀಸ್ತಾಯಿತ್ತು. ಸೊ ಹೆಂಗೋ ಪಾಪುಗೆ ತಿನ್ನಿಸ್ಕೊಂಡು ಅವಳು ಚುರುಮುರಿ ಮಾಡೋಣ ಅಂತ ಎತ್ಕೊಂಡಿದ್ವಿ ಅದು ಪಾತ್ರೆನ. ಸೊ ಹಂಗೆ ತಿನ್ನಿಸ್ಕೊಂಡು ಆಟಾಡೋಣ ಅಂತ ಹೇಳ್ಬಿಟ್ಟು ನಾನು ಪಾಪುಗೆ ತಿನ್ನಿಸ್ತಿದ್ದೆ. ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವರು ಹೆಚ್ಕೊಡ್ತೀನಿ ನಾನು ಅಂತಂದರು ವೆಜಿಟೇಬಲ್ಸ್ನೆಲ್ಲ ಚುರುಮುರಿ ಮಾಡೋಕ್ಕೆ. ಸೊ ಅದಕ್ಕೆ ಚುರುಮುರಿ ಮಾಡೋದಕ್ಕೆ ಏನೇನು ಬೇಕು ಅಂತ ಅಂದರೆ ಈರುಳ್ಳಿ ಮತ್ತು ಕ್ಯಾರೆಟ್, ಟೊಮೊಟೊ, ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಬೇಕು ಅಂತ ಅನಿಸಿ ಹಸಿಮೆಣ್ಸಿಕಾಯಿ ಸ್ವಲ್ಪ, ಏನು ಬರುತ್ತೆ ಖಾರ ಬೂಂದಿ ಬರುತ್ತೆ, ಖಾರ ಬೂಂದಿ ಮತ್ತು ಕಡಲೆಪುರಿನ ತೊಗೊಂಡು ಹಾಕ್ಕೊಂಡು ನೀವು ಒಂದು ಪಾತ್ರೆಗೆ ಉಪ್ಪು ಮತ್ತು ನಿಂಬೆಹಣ್ಣು ರಸ, ಸ್ವಲ್ಪ ನಿಮ್ಗೆ ಮೆಣಸಿನ್ಕಾಯಿ ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕ್ಕೊಬೋದು, ಇಲ್ಲ ಅಂತ ಅಂದರೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ನಾವು 2 ಈರುಳ್ಳಿನ ತೊಗೊಂಡಿದ್ದೀವಿ. ಸುಮ್ಮನೆ ಹಾಗೆ ಒಂದು ಅವಾಗ 3 ಜನಕ್ಕೆ ಸಾಕು ಅನ್ನೋಷ್ಟು ಮಾತ್ರ ಮಾಡ್ತಾಯಿದ್ದೀವಿ. ಸೊ ಈರುಳ್ಳಿನ ಹೆಚ್ಕೊಂಡು ಸಣ್ಣ ಸಣ್ಣಕ್ಕೆ ಹೆಚ್ಕೊತಾ ಇದ್ದೀವಿ. 2 ಕ್ಯಾರೆಟ್ನ ತೊಗೊಂಡಿದ್ದೀವಿ, ಒಂದು 3 ಕಡ್ಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ. ನೋಡಿ ಮಾಡ್ತಾಯಿದ್ರೆ ಎಷ್ಟು ತೀಟೆ ಮಾಡ್ತಿದ್ದಾಳೆ ಅಂತ ತೊಗೊಂಡಿದ್ದೀವಿ. ಮತ್ತು ಟೊಮೊಟೊ ತೊಗೊಂಡಿದ್ದೀವಿ.
ಆಗ್ತಾ ಇದೆಯಾ?
ಅದನ್ನೆಲ್ಲ ಕಟ್ ಮಾಡಿ ಮಿಕ್ಸ್ ಮಾಡಿ ಹಾಕ್ಕೊಂಡು ಕಲಸಿದ್ರೆ ಚುರುಮುರಿ ರೆಡಿ ಆಗುತ್ತೆ.
ಏನು ಮಾಡ್ತಾ ಇದೀಯಾ? ಚೆನ್ನಾಯ್ತಾ? ಚೆನ್ನಾಯ್ತಾ? ನೋಡು ಎಂಥ ಬುದ್ಧಿ ಮಾಡ್ತೆ, ಎಂಥ ಬುದ್ಧಿ ಮಾಡ್ತಾಳೆ ನೋಡಿ. ಏಯ್ ಹೊಡ್ದು ನಾನು. ಅವಳು ನೋಡಿ ಉಪ್ಪೆಲ್ಲ ಖಾರದ ಪುಡಿ ಎಲ್ಲ ಇದು ಮಾಡ್ತಾವಳೆ. ಈರುಳ್ಳಿ ಹೆಚ್ಕೊಂಡಿದ್ದಾರೆ. ನಿಂಬೆಹಣ್ಣೆಲ್ಲಿ?
ನಿಂಬೆಹಣ್ಣು ತಗೋ.
ಚುಚ್ಚು ಬಿಚ್ಚು, ಸಾಕ್ಸು ಬಿಚ್ಚು, ಎಲ್ಲ ಹಾಳು ಮಾಡ್ತೀಯ. ತಗೋ ತಿನ್ಕೋ ಬಾ, ತಿನ್ಕೊಂಡು ಆಮೇಲೆ ಹೋಗು ಬಾ.
ಇದು ಸೈಡ್ಗೆ ಹಾಕಿರ್ತೀನಿ.
ಕೊಡಿ ಕೊಡಿ ಅದನ್ನ.
ಹ್ಞೂ, ತಡಿ ತಡಿ ತಡಿ, ಒಂದು ಕಾಲ್ ಮಾಡೋಣ.
ಇಲ್ಲಿ ಚುರುಮುರಿ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನಾವು ಅಕ್ಕಿ ರೊಟ್ಟಿಗೆ ಕಲಸಿಟ್ಟಿದ್ದಾರೆ, ಮತ್ತು ಮೊಸೊಪ್ಪಿದೆ. ಸೊ ಮಧ್ಯಾಹ್ನ ಮಾಡಿರೋದು, ಅದಕ್ಕೆ ರೊಟ್ಟಿ ಹಾಕ್ಕೊತಾ ಇದ್ದೀವಿ. ನಾಳೆ ಹುಳ್ಳಿಕಾಳು ಮೊಳಕೆ ಕಟ್ಟಿ ಸಾಂಬಾರು ಮಾಡೋಣ ಅಂತ ಮೊಳಕೆ ಕಟ್ಟೋಕ್ಕೆ ಎಲ್ಲ ನೆನೆಸಿ ಒಂದು ಬಟ್ಟೆಗೆ ಕಟ್ಟೋಕ್ಕೆ ಅಂತ ಮೊಳಕೆ ಆಲ್ರೆಡಿ ಬಂದಿದೆ, ನೋಡ್ತಿರ್ಬೋದು ನೀವೇ. ಇವರು ಇನ್ನೂ ಕಟ್ ಮಾಡ್ತಾನೇ ಇದ್ದಾರೆ. ಹೆಂಗೆ ಕಟ್ ಮಾಡ್ತಾರೆ ಅಂದರೆ ಮೆಜರ್ಮೆಂಟ್ ನೋಡ್ಕೊಂಡು ನೋಡ್ಕೊಂಡು ಕಟ್ ಮಾಡ್ತಿದ್ದಾರೆ.
ಕಟ್ ಮಾಡ್ಲಾ ನಾನು?
2 ಟೊಮೊಟೊ ಎತ್ಕೊಂಡಿದ್ದೀವಿ, ಮತ್ತು 2 ಈರುಳ್ಳಿ, ಮತ್ತು 2 ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡ್ತಿರ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಎಲ್ಲ ಎತ್ತಿ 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 ಇಟ್ಬಿಡ್ತೀವಿ.
ಹಂಗಾರೆ ಹಾಕಲ್ಲ, ತೊಳ್ಕೊಂಬಳಗಾಯ್ತು.
ಸೊ ಅದಕ್ಕೋಸ್ಕರ ಇಷ್ಟೇ ಇಷ್ಟು ಎತ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು.
ಹಾಕ್ಸ್ಕೋಗು ಸೋನು.
ಈ ಕಡೆಯಿಂದ ಕಣವ, ಈ ಕಡೆಯಿಂದ ಹಾಕ್ಬೇಕು.
ಎಷ್ಟು ಕೊತ್ತಂಬರಿ ಸೊಪ್ಪು ಎತ್ಕೊಂಡಿದ್ದೀರಾ?
ಎಲ್ಲ ತೋರಿಸ್ತೀನಿ ನೋಡಿ.
ಏನಂತ?
ನಮ್ಮಮ್ಮ ಕತೆ ಹೇಳ್ತಿತ್ತಲ್ಲೇ, ಗುಬ್ಬಚ್ಚಿ ಕತೆನಾ?
ಯಾವುದು? ಹಾಂ.
ಯಾರೋ ಇದನ್ನ ಕತೆ ತೆಗಿ ಅಂದರೆ, ಇರಮ್ಮ ನಾನು ಇದು ಮಾಡ್ತಾ ಇದ್ದೀನಿ ಅದು ಮಾಡ್ತಾ ಇದ್ದೀನಿ ಅಂತ ಹೇಳ್ತಲ್ಲ ಆಕೆ.
ಬಾಯಲ್ಲಿ ಹಾಕೋತೀನಿ.
ಬಾ ಬಾ ಬಾ.
ಇಲ್ಲ, ಬಾ, ಮನೆ ತೆಗಿತೀನಿ.
ಹ್ಞೂ, ಮೆಜರ್ಮೆಂಟ್ ನೋಡ್ಕೊಟ್ಟು
ತೆಗ್ದಿದ್ದೀನಿ ಬಾ.
ಮೆಜರಿಂಗಲ್ಲೇ ಇರಬೇಕು ಎಲ್ಲ,
ಗೊನ್ನೆ ಗೊನ್ನೆ ತೆಗಿತೀನಿ.
ಏಕೆ?
ನೀಟಾಗಿ ಕಾಣುತ್ತೆ,
ತೆಗಿತೀರಾ? ಬಾ.
ತೆಗಿತಿಲ್ಲ.
ಹ್ಞೂ, ಬಾ, ತೆಗಿತೀನಿ.
ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ತೆಗಿತೀನಿ.
ನಾನು ತೆಗಿತೀನಿ ಬಾ ನೀನು.
ಎಲ್ಲಿ ತೆಗಿತೀನಿ?
ನಾನು ತೆಗಿತೀನಿ. ಆಗಲೇ ತೆಗೆದಿಲ್ಲಲ್ಲ ನೀನು.
ಆ.
ಆಗಲೇ ತೆಗೆದ್ನಲ್ಲ ನೀನು.
ಸಾಕು ಬಿಡಿ,
ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಬೇಕಿತ್ತು.
ಸಾಕು ಬಿಡಿ, ಎಲ್ಲ ಎತ್ತೆತ್ತು ಹಾಕ್ತೀನಿ. ಹಾಕಿ
ಎಲ್ಲ ಹೆಚ್ಕೊಂಡಿದ್ದಾಯಿತು. ಈರುಳ್ಳಿ, ಕ್ಯಾರೆಟ್, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡಿದ್ದಕ್ಕೆ ಚೆನ್ನಾಗಿರುತ್ತೆ.
ಹಾಕಿ.
ನಿಂಬೆಹಣ್ಣೆಲ್ಲ ಹಿಂಡಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ.
ಖಾರ ಇದ್ದಿದ್ದು ಚೆನ್ನಾಗಿರುತ್ತೆ.
ನಿಮಗೆ ಹುಳಿ ತಿಂತೀನಿ ಅನ್ನೋದಾದರೆ ಹುಳಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ.
ಸ್ವಲ್ಪ ಹಾಕಿ ಸಾಕು.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀವಿ ಇಲ್ಲಿ ನಾವು. ಇದಕ್ಕೆ ಸ್ವಲ್ಪ ನಾವು ಚಿಲ್ಲಿನ ಆ್ಯಡ್ ಮಾಡ್ತಾಯಿಲ್ಲ, ಪಾಪು ತಿನ್ನೋದ್ರಿಂದ ಸ್ವಲ್ಪ ಅವಳು ಏನಾದರೂ ಮೆಣಸಿನ್ಕಾಯಿ ಏನಾದರೂ ಸಿಕ್ಕಿದ್ರೆ ಎಲ್ಲ ಎತ್ತಾಕ್ಬಿಡ್ತಾಳೆ, ಮತ್ತು ನನಗೂ ಕೂಡ ಆಗಲ್ಲ.
ಸ್ವಲ್ಪ ಖಾರ ಪುಡಿ, ಚಿಲ್ಲಿ ಪೌಡ್ರ್ ಸಾಕು.
ಸೊ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕೋತಾ ಇದ್ದೀವಿ.
ನಿಂಬೆಹಣ್ಣು
ಇದಕ್ಕೆ ಒಂದು ನಿಂಬೆಹಣ್ಣಲ್ಲಿ ನಾವು ಅರ್ಧ ಮಾತ್ರ ಹಾಕೋತಾ ಇದ್ದೀವಿ, ಸಾಕಾಗುತ್ತೆ.
ಸರಿ ಬೇಡವಾ? ಈಗ ನಾನೆಲ್ಲೂ ಕರ್ಕೊಂಡು ಹೋಗಲ್ಲ, ನೀನು ಚಪ್ಪಲಿ ಹಾಕಪ್ಪ, ಹೋಗಲ್ಲ.
ತುಂಬ ಇದ್ದರೆ ಒಂದು ಫುಲ್ಲು ಹಾಕ್ಕೋಬೋದು. ಅದಕ್ಕೆ ಇವಾಗ ನಾವಿಲ್ಲಿ ಅರ್ಧ
ಆಮೇಲೆ ಹಾಕೋದು
ಹಾಕಿ.
ಮಾತ್ರ ಆ್ಯಡ್
ಆಮೇಲೆ.
ಹ್ಞೂ, ಕಡಲೆಪುರಿ ಎತ್ಕೊಳ್ಳಿ ಹೆಂಗೆ.
ಮಾಡ್ತಾಯಿದ್ದೀವಿ.
ಇನ್ಯಾವಾಗ ಹಾಕ್ತೀರಾ? ಜಾಸ್ತಿ ಹುಳಿ ಆಗ್ಬಿಟ್ಟೈತೆ ಅಂತ. ಆಯ್ತು, ಕರೆಂಟ್.
ಅಯ್ಯೋ,
ಹ್ಞೂ,
ಒಂಚೂರು ಇದು ಮಾಡ, ಮಾಡು.
ಈಗ ಒಂಚೂರು ಅಗಲ ಮಾಡ್ಬೇಕಲ್ಲ, ನಿನ್ನ ಅಗಲ ಮಾಡ್ಬೇಕು ನೀನು.
ನಾನು ಈ ಮಾಡು. ಹ್ಞೂ,
ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡು ಸಾಕು.
ನೀವೆಲ್ಲೂ ಕಾಪಾಡ್ತಾ ಇದ್ದೀವಿ.
ಹ್ಞೂ, ಖಾರ ಇದ್ದಿದ್ರೆ ಚೆನ್ನಾಗಿರೋದು. ಇನ್ನೊಂಚೂರು ಹಾಕ್ಕೊಳ್ಳಿ ಪುರಿನ.
ಹಾಕಿ ಇನ್ನೆರಡು.
ಬೇಡ, ಸಾಕು.
ಇನ್ನೊಂದು ಸ್ವಲ್ಪ ಹಾಕಿ,
ಈಗಲೇ ಖಾಲಿ ಕಲ್ಲರೇ ಕಲ್ಲಿ ಕಮ್ಮಿ ಆಯ್ತು.
ಸ್ವಲ್ಪ ಹಾಕಿ.
ಮುದ್ದು.
ಏನು ಮುದ್ದು?
ಬಿಡು, ಸಾಕು.
ಸಾಕು ಕಣು.
ಸಾಕು. ಹ್ಞೂ,
ನಾ ಅದಕ್ಕೆ ಇನ್ನೊಂದು ಕ್ಯಾರೆಟ್ ಹಾಕ್ತೀನಿ ಅಂದೆ.
ಸಾಕು. ಇದೇನೆ
ಖಾರನಾ?
ಖಾರ ಏನಿಲ್ಲ, ಖಾರ ಉಪ್ಪು ಏನಿಲ್ಲ, ಎಲ್ಲ ಕರೆಕ್ಟಾಗಿದೆ.
ಅಲ್ವಾ?
ಹ್ಞೂ.
ಆ ಅಂದರೆ
ಹಾಂ, ಅನ್ನಪೂರ್ಣ.
ಚೆನ್ನಾಗಿದೆ ಬಿಡಿ, ಚೆನ್ನಾಗೈತೆ. ಚೆನ್ನಾಯ್ತಾ?
ಹ್ಞೂ.
ಹಾಕಿ ನಿಂಬೆಹಣ್ಣು, ಜಾಸ್ತಿ ನಿಂಬೆಹಣ್ಣು.
ಹ್ಞೂ.
ಜಾಸ್ತಿ ಆಗಲ್ವಾ ನಿಂಬೆಹಣ್ಣು?
ತಟ್ಟೆ ಕೊತ್ತಂಬರಿ ಸೊಪ್ಪು ಇನ್ನೊಂಚೂರು ಹಾಕ್ಬೇಕು. ಹಾಕಿದ್ರೆ ಅದು ಹಾಕ್ತಾರೆ.
ಹ್ಞೂ, ಇದಕ್ಕೆ
ಇರು.
ತುಗ್ಗಿತಾ?
ಹ್ಞೂ.
ಊಟ ತೆಗಿಯೋಕ್ಕೆ ತುಂಬ ಐತೆ.
ಅವರು ಏನೇನೋ ಇನ್ನೂ ಬೇರೆ ಬೇರೆ ಏನೇನೋ ಹಾಕ್ತಾರಲ್ವಾ, ಅದೇನೋ.
ಬಟಾಣಿ ನೆನೆಸಿ ಎಣ್ಣೆ ತೆಗೆಸಿರೋ ಎಲ್ಲ ಹಾಕ್ತಾರೆ, ಹಸಿರು ಬೇಕಾದ್ರೆ.
ತಿನ್ಬಿಟ್ಟು ಹೇಳಿ.
ಚೆನ್ನಾಗೈತೆ.
ನೀನು
ನೀನು ಮಾಡ್ತೀವಿ.
ನೀನೊಂಥರ ಕರೆಕ್ಟಾಗಿ ಆಗೈತಲ್ವ?
ಹ್ಞೂ.
ಚುರುಮುರಿ ರೆಡಿ ಆಯಿತು. ಇನ್ನು ಸ್ವಲ್ಪ ಒಬ್ರಿಗೆ ಟೀ, ಒಬ್ರು ಕಾಫಿ, ಒಬ್ರಿಗೆ ಹಾಲು. ಇದು ನಮ್ಮ ಅತ್ತೆಗೆ ಶುಗರ್ಲೆಸ್ಸು ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಅವ್ರಿಗೆ ಕಾಫಿ ಕೊಟ್ಟು ಬಂದಾದಮೇಲೆ ನಾನು ಅಲ್ಲಿ ಟೀನ ಕುದಿಯೋಕೆ ಇಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಇವ್ರು ಕಾಫಿ ಕೊಟ್ಟು ಎಲ್ಲ ಬರೋಷ್ಟರಲ್ಲಿ ಚೆನ್ನಾಗಿ ಕಾದಿರುತ್ತೆ ಅಂತೇಳಿ ನೋಡ್ತಾ ಇರ್ಬೋದು, ಕಾಯ್ತಾ ಇದೆ.
ಕುಂಬಳಕಾಯಿ ಪಲ್ಯ ಮಾಡ್ಬೇಕಲ್ಲ.
ನಮ್ಮ ಅತ್ತೆಗೆ ಶುಗರ್ಲೆಸ್, ನಮಗೆ ಟೀ ಮಾಡ್ಕೊತಾ ಇದ್ದೀನಿ, ಅವ್ರಿಗೆ ಕಾಫಿ.
ಹ್ಞೂ. ಅಯ್ಯೋ, ದಿನ ಒಂದ್ಸರಿ ಹಾಕೋಣ ಪೂರಿ ಪೂರಿ.
ಬನ್ನಿ ಈಗ ಪ್ರದೀಪ್ ಅವ್ರಿಗೂ ಟೀ ಕೊಟ್ಬಿಟ್ಟು ಬಂದ್ಬಿಡೋಣ. ಇಷ್ಟೇ ಇವತ್ತಿನ ಬ್ಲಾಗ್. ಚುರುಮುರಿ ಮಾಡ್ಕೊಂಡು, ತರಕಾರಿ ತೊಗೊಂಡು, ಕಾಫಿ ಕುಟ್ಕೊಂಡು ಈ ಇವತ್ತಿನ ಡೇನ ಫುಲ್ಲು ಎಂಜಾಯ್ ಮಾಡಿದ್ದೀವಿ. ಏನೂ ಸ್ಟ್ರೆಸ್ಫುಲ್ ಇರಲಿಲ್ಲ, ತುಂಬಾ ರಿಲೀಫ್ ಆಗಿತ್ತು. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬಾ thanks. ಬಾಯ್.